ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ manju gowda. Ananya Bhat, Sujatha Bhat ಅವರ ಮಗಳು ಎನ್ನಲಾದ Ananya Bhat ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನಿನ್ನೆ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದರ ಜೊತೆಗೆ kirik keerthi ಅವರ ಬಳಿ ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನು ಸಹ ಮಾಡಿದ್ದೆ. ಆ ವಿಡಿಯೋಗೆ ಸಾಕಷ್ಟು ಪರ ಹಾಗೂ ವಿರೋಧಗಳ ಚರ್ಚೆ ನಿನ್ನೆಯಿಂದ ಇವತ್ತಿನ ತನಕ ನಡೀತಾನೆ ಇದೆ. ನಿನ್ನೆ ಬೆಳಗ್ಗೆ ಸುವರ್ಣ ನ್ಯೂಸ್ನಲ್ಲಿ ಒಂಬತ್ತು ಗಂಟೆಗೆ ಪ್ರಸಾರವಾದ ಇನ್ವೆಸ್ಟಿಗೇಷನ್ ಜರ್ನಲಿಸಂನ ಆಧಾರದ ಮೇಲೆ ನಾನು ಆ ವಿಡಿಯೋವನ್ನು ಮಾಡಿದ್ದೆ. ಆ ವಿಡಿಯೋವನ್ನು ಮಾಡಿದ ನಂತರ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ನನ್ನ ವಿಡಿಯೋಗೂ ಸಹ ಬಂದಿತ್ತು. ಈ ಒಂದು ಪ್ರಕರಣದ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಏನು ಭೀಮಾ ಬುರುಡೆಯನ್ನು ಹುಡುಕ್ತೀನಿ ಅಂತ ಬಂದ, ಅದರ ಸಲುವಾಗಿ ಒಂದು ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ರಚನೆ ಆದ ನಂತರ ಮೊದಲಿಗೆ ಬಂದು ಎಸ್ ಐ ಟಿಗೆ ಕಂಪ್ಲೇಂಟ್ ಕೊಟ್ಟಿದ್ದು ಇದೇ ಸುಜಾತ ಭಟ್. ಈ ಕಂಪ್ಲೇಂಟ್ನಲ್ಲಿ ಅವರು ಏನು ಹೇಳ್ತಾರೆ ಅಂದ್ರೆ, ಎರಡು ಸಾವಿರದ ಮೂರರಲ್ಲಿ ಮಣಿಪಾಲದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ನಲ್ಲಿ ಮೊದಲ ವರ್ಷದ ಎಂ ಬಿ ಬಿ ಎಸ್ ಅನ್ನ ಮಾಡ್ತಾ ಇದ್ದಂತಹ ನನ್ನ ಮಗಳು Ananya Bhat ಅವಳ ಸ್ನೇಹಿತೆಯರೊಂದಿಗೆ dharmasthala ಕ್ಕೆ ಬರ್ತಾಳೆ. dharmasthala ದೇವಸ್ಥಾನಕ್ಕೆ ಬಂದು ಮಂಜುನಾಥ ಸ್ವಾಮಿಯ ದರ್ಶನವನ್ನ ಮಾಡಿಕೊಂಡು ಹೊರಗಡೆ ಬಂದ ನಂತರ ಅವಳ ಸ್ನೇಹಿತೆಯರು ಇಲ್ಲೇ ಸುತ್ತಮುತ್ತ ಮನೆ ಇದ್ದ ಕಾರಣಕ್ಕಾಗಿ ನಾವು ಮನೆಗೆ ಬಟ್ಟೆಗಳನ್ನ ತೆಗೆದುಕೊಂಡು ಬರ್ತೀವಿ ಅಂತ ಹೋಗ್ತಾರೆ. ಅವರು ಹೋಗಿ ವಾಪಸ್ ಬರುವಷ್ಟರಲ್ಲಿ ಅಲ್ಲಿ ನನ್ನ ಮಗಳು ಇರೋದಿಲ್ಲ. ಆ ಸಮಯದಲ್ಲಿ ನಾನು ಅಂದ್ರೆ ಎರಡು ಸಾವಿರದ ಮೂರರ ಸಮಯದಲ್ಲಿ ನಾನು ಕೋಲ್ಕತ್ತಾದ ಸಿ ಬಿ ಐನ ಕಚೇರಿಯಲ್ಲಿ ಸ್ಟೆನೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ನನ್ನ ಮಗಳಾದ Ananya Bhat ಸ್ನೇಹಿತೆಯರು ನನಗೆ ಕಾಲ್ ಮಾಡಿ ನಿಮ್ಮ ಮಗಳು ಮಿಸ್ಸಿಂಗ್ ಅಂತ ಹೇಳ್ತಾರೆ. ನಾನು ಕೋಲ್ಕತ್ತಾಯಿಂದ dharmasthala ಕ್ಕೆ ಬರ್ತೀನಿ. dharmasthala ಕ್ಕೆ ಬಂದಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಪೊಲೀಸ್ ಸ್ಟೇಷನ್ನಲ್ಲಿ ನಾನು ಕೊಡುವಂತಹ ಕಂಪ್ಲೇಂಟ್ ಅನ್ನ ಅವರು ತಗೊಳ್ಳೋದಿಲ್ಲ. ಅದಾದ ನಂತರ ನಾನು ಸ್ಟೇಷನ್ ಇಂದ ಹೊರಗಡೆ ಬಂದಾಗ dharmasthala ದ ಹಲವಾರು ಸ್ಥಳೀಯರು ಹೇಳ್ತಾರೆ, ನಿಮ್ಮ ಮಗಳನ್ನ ಬಿಳಿ ವಸ್ತ್ರವನ್ನ ಹಾಕಿಕೊಂಡಿರುವಂತಹ ದೇವಸ್ಥಾನದ ಸಿಬ್ಬಂದಿಗಳು ಕರೆದುಕೊಂಡು ಹೋಗ್ತಾ ಇರೋದನ್ನ ನಾವು ನೋಡಿದ್ದೀವಿ ಅಂತ ಹೇಳ್ತಾರೆ. ಸೊ ದೇವಸ್ಥಾನದ ಸಿಬ್ಬಂದಿ ಕರೆದುಕೊಂಡು ಹೋಗ್ತಾ ಇರೋದನ್ನ ನೋಡಿದ್ದೀವಿ ಅಂತ ಸ್ಥಳೀಯರು ಹೇಳಿದಾಗ ಇದೇ ಸುಜಾತ ಭಟ್ಗೆ ಅನ್ಸಿದ್ದು dharmasthala ದೇವಸ್ಥಾನದ ಧರ್ಮಾಧಿಕಾರಿಗಳ ಬಳಿ ಹೋಗೋಣ ಅಂತ. ಅದನ್ನ ಕೂಡ ಮಾಡ್ತಾರೆ. ಇವರು dharmasthala ದ ಧರ್ಮಾಧಿಕಾರಿಗಳ ಬಳಿ ಹೋದ್ರಂತೆ. ಆಗ ಅಲ್ಲಿ dharmasthala ದ ಧರ್ಮಾಧಿಕಾರಿಗಳು ಹಾಗೂ ಅವರ ತಮ್ಮ ಹರ್ಷೇಂದ್ರ ಅವರು ಇದ್ರಂತೆ. ಈ ಸಮಯದಲ್ಲಿ ತನ್ನ ಮಗಳು ಕಾಣೆಯಾಗಿದ್ದನ್ನ ಅವರಿಗೆ ಹೇಳ್ತಾರೆ. ದೇವಸ್ಥಾನದ ಸಿಬ್ಬಂದಿ ಬಿಳಿ ವಸ್ತ್ರವನ್ನ ಹಾಕಿಕೊಂಡಂತಹ ಸಿಬ್ಬಂದಿ ನಿಮ್ಮ ಮಗಳನ್ನ ಅಂದ್ರೆ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದಾರೆ, ದಯವಿಟ್ಟು ಹುಡುಕಿ ಕೊಡಿ ಅಂತ ಅವರು ಕೇಳಿದಾಗ ಅವರಿಗೆ ಬಾಯಿಗೆ ಬಂದಂಗೆ ಬೈದು ಅವರನ್ನ ಹೊರಗಡೆ ಹಾಕಿದ್ರು. ಇದೇ veerendra hegde ಹಾಗೂ ಹರ್ಷೇಂದ್ರ ಹೆಗಡೆ ಅನ್ನೋದು ಅವರ ಆರೋಪ. ಹೀಗೆ ಹೊರಗಡೆ ಬಂದ ನಂತರ ನಾನು ಬಸ್ ಸ್ಟ್ಯಾಂಡ್ ನಲ್ಲಿ ಅಳುತ್ತಾ ಕೂತಿದ್ದೆ. ಹಿಂದೆಯಿಂದ ಬಂದಂತಹ ಯಾರೋ ಒಬ್ರು ನನ್ನ ತಲೆಗೆ ಬಲವಾಗಿ ಹೊಡೆದ್ರು. ಬಲವಾಗಿ ಹೊಡೆದ ಕಾರಣಕ್ಕೆ ನನಗೆ ಪ್ರಜ್ಞೆ ತಪ್ಪು ಹೋಯ್ತು. ಅದಾದ ನಂತರ ನನ್ನನ್ನು ಯಾವುದೋ ಅನಾಮಿಕ ವ್ಯಕ್ತಿ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸ್ತಾ ಮೂರು ತಿಂಗಳ ನಂತರ ನಾನು ಕೋಮಾದಲ್ಲಿದ್ದೆ. ಮೂರು ತಿಂಗಳು ಮೂರು ತಿಂಗಳ ನಂತರ ನಾನು ಕೋಮಾದಿಂದ ಹೊರಗಡೆ ಬಂದೆ ಎನ್ನುವ ಒಂದು ಸ್ಟೋರಿಯನ್ನ ಆಕೆ ಹೇಳಿದ್ರು. ಈ ಸ್ಟೋರಿಗೆ ಸಂಬಂಧಪಟ್ಟಂತೆ ಸುವರ್ಣ ನ್ಯೂಸ್ನಲ್ಲಿ ಪ್ರಸಾರವಾದ ವರದಿಯ ಆಧಾರದ ಮೇಲೆ ನಾನು ಒಂದು ವಿಡಿಯೋವನ್ನ ಮಾಡಿದ್ದೆ. ಸುವರ್ಣ ನ್ಯೂಸ್ನಲ್ಲಿ ಬಂದಂತಹ ನಿನ್ನೆ ಬಂದಂತಹ ಒಂದು ಪ್ರೋಗ್ರಾಮ್ನ ಅಂತಿಮ ಸಾರಾಂಶ ಏನಾಗಿತ್ತಪ್ಪ ಅಂತಂದ್ರೆ, ಏನು ಈ ಸುಜಾತ ಭಟ್ ನನ್ನ ಮಗಳಾದ ಅನನ್ಯ ಭಟ್ಲನ್ನ ಹುಡುಕಿ ಕೊಡಿ, ಅಂದ್ರೆ ಅವಳ ಅಸ್ಥಿಯನ್ನ ಕೊಡಿ, ಅವಳ ಅಸ್ಥಿ ಏನಾದರೂ ನನಗೆ ಸಿಕ್ಕಿದ್ರೆ, ಅಂದ್ರೆ ಅಸ್ಥಿ ಪಂಜರ ನನಗೆ ಸಿಕ್ಕಿದ್ರೆ ಸಾಂಪ್ರದಾಯಿಕ ಹಿಂದೂ ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಅವಳ ಅಂತ್ಯಕ್ರಿಯೆಯನ್ನ ನಾನು ಮಾಡ್ತೀನಿ, ಅದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಮಾಧ್ಯಮಗಳ ಮುಂದೆ ಬಂದು ಕಣ್ಣೀರಿಟ್ಟಿದ್ದನ್ನ ನಾವು ನೋಡಿದ್ವಿ. ಆ ಒಂದು ಸುದ್ದಿ ಅಂದ್ರೆ ಅನನ್ಯ ಭಟ್ ಎನ್ನುವ ಹೆಣ್ಣು ಮಗಳು ಸುಜಾತಾ ಭಟ್ ಅವರಿಗೆ ಹುಟ್ಟೇ ಇಲ್ಲ ಅನ್ನೋದಾದ್ರೆ ಅವಳ ಅಸ್ಥಿ ಸಿಗೋದಕ್ಕೆ ಹೇಗೆ ಸಾಧ್ಯ ಎನ್ನುವ ಒಂದು ಸಾರಾಂಶವನ್ನ suvarna news ಇಡೀ ಕರ್ನಾಟಕದ ಮುಂದೆ ಇಟ್ಟಿತ್ತು. ಅದಕ್ಕೆ ಸಾಕಷ್ಟು ಪರ ವಿರೋಧ ಎಲ್ಲಾ ಚರ್ಚೆಗಳು ಕೂಡ ನಡೆದಿತ್ತು. ಅಂದ್ರೆ ಸುವರ್ಣ ನ್ಯೂಸ್ನವರು ಸುಜಾತಾ ಭಟ್ ಅವರು ನಾಪತ್ತೆ ಆಗಿದ್ದಾರೆ ಅನ್ನ ಎನ್ನುವ ಒಂದು ಲೈನನ್ನ ಏನು ಹೇಳಿದ್ರು, ಆ ಲೈನಿಗೆ ಉತ್ತರ ಕೊಡುವ ಸಲುವಾಗಿ ಸುಜಾತಾ ಭಟ್ ಅವರು ಕೆಲವೇ ಕೆಲವು ಕ್ಷಣಗಳಲ್ಲಿ ಒಂದು ವಿಡಿಯೋವನ್ನ ಮಾಡಿ, ನಾನು ಎಲ್ಲೂ ಹೋಗಿಲ್ಲ, ನಾನು ನಾಪತ್ತೆ ಆಗಿಲ್ಲ, ನಾನು ಎಲ್ಲಿರಬೇಕು, ಯಾರ ಜೊತೆಗಿರಬೇಕು, ಅವರ ಜೊತೆಗೆ ಇದ್ದೇನೆ ಎನ್ನುವ ಒಂದೇ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟರು ಬಿಟ್ರೆ ಸುವರ್ಣ ನ್ಯೂಸ್ನವರು ಮಾಡಿದಂತಹ ಬೇರೆ ಯಾವ ಆರೋಪಕ್ಕೂ ಕೂಡ ಅವರು ಕ್ಲಾರಿಫಿಕೇಶನ್ ಅನ್ನ ಕೊಡಲಿಲ್ಲ. ಅದಾದ ನಂತರ ಸುವರ್ಣ ನ್ಯೂಸ್ನಲ್ಲಿ ಅವರ ಸ್ವಂತ ಅಕ್ಕನ ಗಂಡ ಅಂದ್ರೆ ಸುಜಾತಾ ಭಟ್ ಅವರ ಭಾವನನ್ನ ಮಾತನಾಡಿಸಲಾಯಿತು. ಅವರು ಕೂಡ ಸಾಕಷ್ಟು ವಿಚಾರಗಳನ್ನ ನಿನ್ನೆ ಜನರ ಮುಂದೆ ಇಟ್ಟಿದ್ರು. ಅದು ಕೂಡ ಸುಳ್ಳು ಎನ್ನುವ ಅರ್ಥದಲ್ಲಿ ಡಿಟಾಕ್ಸ್ ಎನ್ನುವ ಒಂದು ಯೂಟ್ಯೂಬ್ ಚಾನಲ್ಗೆ ಕೊಟ್ಟಂತಹ ಒಂದು ಫೋನ್ನ ಮುಖಾಂತರ ಕೊಟ್ಟಂತಹ ಒಂದು ಸಂದರ್ಶನದಲ್ಲಿ ಅವರ ಮೇಲೂ ಕೂಡ ಸಾಕಷ್ಟು ಆಪಾದನೆಗಳನ್ನ ಮಾಡಿದ್ರು. ಇದನ್ನೆಲ್ಲ ನೋಡಿದಾಗ ನನಗೆ ನಿಜವಾಗ್ಲೂ ತಲೆ ಕೆಟ್ಟೋಗಿತ್ತು. ಎಲ್ ಎಲ್ಲಿಗೆ ಹೋಗ್ತಾ ಇದೆ ಈ ಪ್ರಕರಣ, ಯಾರು ಈ ಅನನ್ಯ ಭಟ್, ಯಾಕೆ ಸುಜಾತ ಭಟ್ ಇಷ್ಟರ ಮಟ್ಟಕ್ಕೆ ಸುಳ್ಳನ್ನ ಹೇಳುವ ಅವಶ್ಯಕತೆ ಅವರಿಗೆ ಏನಿದೆ? ಅಂದ್ರೆ ಅವರು ಯಾರ ಮೇಲೂ ಕೂಡ ಆರೋಪವನ್ನ ಮಾಡ್ತಾ ಇಲ್ಲ. dharmasthala ದ ಧರ್ಮಾಧಿಕಾರಿ ಬಳಿ ಹೋಗಿದ್ದೆ, ಅವರು ನನ್ನನ್ನ ಬೈದು ಕಳಿಸಿದ್ರು ಎನ್ನುವ ಒಂದೇ ಒಂದು ಆರೋಪವನ್ನ ಬಿಟ್ಟರೆ ಅವರೇನು ಈ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ನನ್ನ ಮಗಳನ್ನ ಕೊಂದವರನ್ನು ಕಿಡ್ನಾಪ್ ಮಾಡಿದವರು ಯಾರು ಅಂತ ಇನ್ವೆಸ್ಟಿಗೇಷನ್ ನಡೆಸಿ ಯಾವುದನ್ನೂ ಕೂಡ ಅವರು ಹೇಳಿರಲಿಲ್ಲ. ಆದ್ರೆ ಅವರು ಮಾಡಿದ ಒಂದೇ ಒಂದು ತಪ್ಪು ಏನಪ್ಪಾ ಅಂತಂದ್ರೆ dharmasthala ದ ಧರ್ಮಾಧಿಕಾರಿಗಳನ್ನ ಇದರಲ್ಲಿ ಎಳೆದದ್ದು. ಅದರ ಜೊತೆಗೆ dharmasthala ದ ದೇವಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ dharmasthala ದ ದೇವಸ್ಥಾನದ ಬಿಳಿ ವಸ್ತ್ರವನ್ನ ಹಾಕಿಕೊಂಡಿರುವಂತಹ ಸಿಬ್ಬಂದಿ ನನ್ನ ಮಗಳನ್ನ ಎಳೆದುಕೊಂಡು ಹೋಗಿದ್ದನ್ನ ಸ್ಥಳೀಯರು ನೋಡಿದ್ದಾರೆ ಎನ್ನುವ ಆರೋಪ ಇದೀಗ ಅವರಿಗೆ ದೊಡ್ಡ ಮಟ್ಟದ ಮುಳುವಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ, ನಿಮಗೂ ಕೂಡ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಯಾರೆಲ್ಲ ಸುವರ್ಣ ನ್ಯೂಸ್ನಲ್ಲಿ ಆ ಒಂದು ತನಿಖಾ ಪತ್ರಿಕೋದ್ಯಮದ ವರದಿಯನ್ನ ನೋಡಿಲ್ಲ, ದಯಮಾಡಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಈಗಲೇ ಹೋಗಿ suvarna news ಚಾನಲ್ನಲ್ಲಿ ಆ ಆ ತನಿಖಾ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಂತಹ ಅಷ್ಟೂ ವಿಡಿಯೋಗಳಿದೆ, ದಯಮಾಡಿ ಎಲ್ಲರೂ ಕೂಡ ಈಗಲೇ ಹೋಗಿ ನೋಡಬೇಕು. ಇದು ಒಂದು ಭಾಗ. ನಿನ್ನೆ ಸಾಕಷ್ಟು ಸಾಲು ಸಾಲು ಆರೋಪಗಳನ್ನ ಸುವರ್ಣ ನ್ಯೂಸ್ನವರು ಮಾಡಿರ್ತಾರೆ. ಆದ್ರೆ ಆ ಆರೋಪಗಳೆಲ್ಲವನ್ನೂ ಬಿಟ್ಟು ಸುಜಾತಾ ಭಟ್ ಅವರು ಉತ್ತರ ಕೊಟ್ಟಿದ್ದು ಮಾತ್ರ, ನಾನು ಎಲ್ಲೂ ಕಾಣೆಯಾಗಿಲ್ಲ, ನಾನು ಎಲ್ಲೂ ಅಪ್ಸ್ಕ್ಯಾಂಡ್ ಆಗಿಲ್ಲ, ನಾನು ಎಲ್ಲೂ ತಲೆ ಮರೆಸ್ಕೊಂಡಿಲ್ಲ, ನಾನು ಎಲ್ಲಿರಬೇಕು, ಯಾರ ಜೊತೆಗಿರ್ಬೇಕು ಅಂತ ಮಾತ್ರ ಹೇಳಿದ್ದು ಬಿಟ್ರೆ suvarna news ಎತ್ತಿದಂತಹ ಪ್ರಶ್ನೆ ಅಂದ್ರೆ ಸಿ ಬಿ ಐನಲ್ಲಿ ಕೆಲಸ ಮಾಡಿದ್ದು ಸುಳ್ಳು, ಅವರು ಸಿ ಬಿ ಐನಲ್ಲಿ ಕೆಲಸವನ್ನ ಮಾಡ್ತಾನೆ ಇರಲಿಲ್ಲ ಅನ್ನೋದಕ್ಕೂ ಅವರು ಉತ್ತರ ಕೊಡಲಿಲ್ಲ. ಅನನ್ಯ ಭಟ್ತು ಒಂದೇ ಒಂದು ಸಿಂಗಲ್ ಫೋಟೋ ಇದ್ರೆ ತೋರಿಸಿ ಅಂದಿದ್ದಕ್ಕೂ ಅವರು ಉತ್ತರ ಕೊಡಲಿಲ್ಲ. ಮೆಡಿಕಲ್ ಕಾಲೇಜ್ನಲ್ಲಿ ನಿಮ್ಮ ಮಗಳು ಅಡ್ಮಿಷನ್ ಆಗಿರೋದಕ್ಕೆ ಒಂದು ಪ್ರೂಫನ್ನು ತೋರಿಸಿ ಅಂದಿದ್ದಕ್ಕೂ ಉತ್ತರ ಕೊಡಲಿಲ್ಲ. ಒಬ್ಬ ತಾಯಿ ಅಂದ ಮೇಲೆ ತನ್ನ ಮಗಳು ಪ್ರೈಮರಿ ಸ್ಕೂಲ್ನಿಂದ ಹಿಡಿದು ಹೈಸ್ಕೂಲ್ನಿಂದ ಹಿಡಿದು ಪಿ ಯು ಸಿಯಿಂದ ಹಿಡಿದು ಮೆಡಿಕಲ್ ಕಾಲೇಜಿನವರೆಗೂ ಯಾವ ಯಾವ ಶಾಲೆಗಳಲ್ಲಿ ಯಾವ ಯಾವ ಕಾಲೇಜುಗಳಲ್ಲಿ ಅಡ್ಮಿಷನ್ ಮಾಡಿಸಿರ್ತಾರೆ ಅಂತ, ಅನನ್ಯ ಭಟ್ಟನ್ನ ಅಡ್ಮಿಷನ್ ಮಾಡಿಸಿರ್ತಾರೆ ಅಂತ ಸುಜಾತ ಭಟ್ರಿಗೆ ಗೊತ್ತಿರುತ್ತೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳನ್ನ ಅಥವಾ ಕ್ಲಾರಿಫಿಕೇಶನ್ ಅನ್ನ ಅವರು ನಿನ್ನೆಯ ವಿಡಿಯೋದಲ್ಲಿ ಕೊಡಲಿಲ್ಲ. ಅದರ ಜೊತೆಗೆ ಅವಳ ಫ್ರೆಂಡ್ಸ್ ಜೊತೆಗೆ dharmasthala ಕ್ಕೆ ಬಂದಿದ್ಲು ಅಂತ ಸುಜಾತಾ ಭಟ್ ಅವರು ಏನು ಹೇಳ್ತಾರೆ, ಅವಳ ಫ್ರೆಂಡ್ಸ್ ಅನ್ನ ಯಾರನ್ನೂ ಕೂಡ ಕರ್ ಕರೆದುಕೊಂಡು ಬಂದು ನಿಲ್ಲಿಸಿ, ಹೌದು ನನ್ನ ಜೊತೆಗೆ ನನ್ನ ಸ್ನೇಹಿತೆ ananya bhat dharmasthala ಕ್ಕೆ ಬಂದಿದ್ದು ನಿಜ, dharmasthala ದಲ್ಲಿ ಆಕೆ ಕಾಣೆಯಾಗಿದ್ದು ನಿಜ ಅಂತ ಯಾವ ಸ್ನೇಹಿತೆಯರು ಬಂದು ಹೇಳಿಲ್ಲ. ಅದರ ಬಗ್ಗೆ ಕೂಡ ಅವರು ಕ್ಲಾರಿಫಿಕೇಶನ್ ಅನ್ನ ಕೊಡಲಿಲ್ಲ. ಅದರ ಜೊತೆಗೆ ಆಕೆಗೆ ನಿಜವಾಗಲೂ ಗೆಳತಿಯರು ಇದ್ದದ್ದೇ ಆದ್ರೆ ಇವತ್ತಿಗೂ ಆ ಗೆಳತಿಯರು ಇರಲೇಬೇಕು. ಆ ಯಾವ ಗೆಳತಿಯರನ್ನು ಕರೆದುಕೊಂಡು ಬಂದು ಈ ಒಂದು ವಿಚಾರಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಡುವಂತಹ ಕೆಲಸವನ್ನ ಸುಜಾತಾ ಭಟ್ ಅವರು ಮಾಡಲೇ ಇಲ್ಲ. ಬದಲಾಗಿ ಅವರು ಕೊಟ್ಟಿದ್ದು ಒಂದೇ ಒಂದು ಪ್ರಶ್ನೆಗೆ ಕ್ಲಾರಿಫಿಕೇಶನ್, ಅಪ್ಸ್ಕ್ಯಾಂಡ್ ಆಗಿದ್ದಾರೆ, ತಲೆಮರೆಸಿಕೊಂಡಿದ್ದಾರೆ ಎನ್ನುವ ಒಂದೇ ಒಂದು ವಿಚಾರಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟರು ಬಿಟ್ರೆ ಮಿಕ್ಕ ಯಾವ ವಿಚಾರಕ್ಕೂ ಸುವರ್ಣ ನ್ಯೂಸ್ನಲ್ಲಿ ಪ್ರಸಾರವಾದದ್ದು ಅಷ್ಟು ಸುಳ್ಳು ಸುದ್ದಿ. ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದಕ್ಕೆ ನಾನು ದಾಖಲೆ ಕೊಡ್ತೀನಿ, ನನ್ನ ಮಗಳ ಫ್ರೆಂಡ್ಸ್ ಅನ್ನ ಕರೆದುಕೊಂಡು ಬಂದು ನಿಲ್ಲಿಸ್ತೀನಿ, ನನ್ನ ಮಗಳ ಫೋಟೋವನ್ನ ಕರ್ ತಗೋ ತೆಗೆದುಕೊಂಡು ಬಂದು ನಿಮ್ಮ ಮುಖದ ಮೇಲೆ ಬಿಸಾಕ್ತೀನಿ, ನನ್ನ ಮಗಳು ನನ್ನ ಮಗಳ ಸ್ನೇಹಿತರ ಜೊತೆಗೆ dharmasthala ಕ್ಕೆ ಬಂದಿದ್ದು ನಿಜ ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ, ನನ್ನ ಮಗಳ ಶಾಲಾ ದಾಖಲಾತಿಯನ್ನ ನಿಮ್ಮ ಮುಖದ ಮೇಲೆ ತಂದು ಬಿಸಾಕ್ತೀನಿ ಎನ್ನುವ ಯಾವುದೇ ರೀತಿಯ ಒಂದು ಕ್ಲಾರಿಫಿಕೇಶನ್ ಆಗಲಿ ಅಥವಾ ಚಾಲೆಂಜ್ ಅನ್ನಾಗ್ಲಿ ನಿನ್ನೆ ಸುಜಾತಾ ಭಟ್ ಅವರು ತೆಗೆದುಕೊಳ್ಳೇ ಇಲ್ಲ. ಇದಾದ ನಂತರ ಸಾಕಷ್ಟು ವಿಚಾರಗಳು ನಿನ್ನೆಯಿಂದ ಬರ್ತಾ ಇದೆ. ಇವತ್ತಿನ ಬೆಳಿಗ್ಗೆಯ ಒಂಬತ್ತು ಗಂಟೆಯ ಸುವರ್ಣ ನ್ಯೂಸ್ನ ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ನೋಡಿದಾಗ ನಿಜವಾಗ್ಲೂ ನನಗೆ ಮತ್ತೊಂದು ಅಚ್ಚರಿ, ಶಾಕ್ ಆಗಿದ್ದಂತೂ ನಿಜ. ಯಾಕಪ್ಪ ಅಂತಂದ್ರೆ ಇಲ್ಲಿ ಇವತ್ತು ಬೆಳಿಗ್ಗೆ ಪ್ರಸಾರವಾದಂತಹ ಸುವರ್ಣ ನ್ಯೂಸ್ನ ಒಂದು ಸಾರಾಂಶದ ಪ್ರಕಾರ ಅವರು ಎರಡು ಸಾವಿರದ ಮೂರರಲ್ಲಿ ಕೋಲ್ಕತ್ತಾದಲ್ಲಿ ಇದ್ರು, ಸಿ ಬಿ ಐ ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇದ್ರು ಅನ್ನೋದು ಕಂಪ್ಲೀಟ್ಲಿ ಸುಳ್ಳು. ಇವರು ಹೇಳಿದ್ದು ಕಂಪ್ಲೀಟ್ಲಿ ಸುಳ್ಳು ಅನ್ನೋದನ್ನ ಇವತ್ತು ಕರ್ನಾಟಕದ ಜನರ ಮುಂದೆ ಇಟ್ಟಿದ್ದಾರೆ. ನಾವಿಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ, ನಾನು ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಈ ಫೋಟೋ ನೋಡಿ. ಮೊದಲನೇದಾಗಿ ಈ ಫೋಟೋದಲ್ಲಿ ಶ್ವಾನ ಪ್ರೇಮಿ ಅಂತ ಏನಿದೆ, ಆ ಶ್ವಾನ ಪ್ರೇಮಿಯ ಜೊತೆಗೆ ಇರುವಂತಹ ಒಂದು ಫೋಟೋ ಇದು ಸುಜಾತಾ ಭಟ್ ಅವರ ಫೋಟೋ. ಅವರು ಒಂದು ನಾಯಿಯನ್ನ ಹಿಡಿದುಕೊಂಡು ಕೂತಿದ್ದಾರೆ. ಎಲ್ಲರೂ ಕೂಡ ಮೇಲ್ಗಡೆ ಇರುವಂತಹ ಒಂದು ಹೆಡ್ಡಿಂಗ್ ಅನ್ನ ಗಮನಿಸಬೇಕು. ಕಮಲವಾಣಿ ಎನ್ನುವ ರಿಪ್ಪನ್ಪೇಟೆಯ ಒಂದು ಲೋಕಲ್ ಪತ್ರಿಕೆಯಲ್ಲಿ ಎರಡು ಸಾವಿರದ ಮೂರರಲ್ಲಿ ಪ್ರಕಟವಾದಂತಹ ಒಂದು ಆರ್ಟಿಕಲ್ ಇದು. ಕಮಲವಾಣಿ ಎನ್ನುವ ರಿಪ್ಪನ್ಪೇಟೆಯ ಒಂದು ಲೋಕಲ್ ಪತ್ರಿಕೆಯಲ್ಲಿ ಎರಡು ಸಾವಿರದ ಮೂರರಲ್ಲಿ ಪ್ರಕಟವಾದಂತಹ ಆರ್ಟಿಕಲ್ ಇದು. ಈ ಆರ್ಟಿಕಲ್ನ ಪ್ರಕಾರ ಈ ಆರ್ಟಿಕಲ್ನ ಪ್ರಕಾರ ಪ್ರಭಾಕರ್ ದಂಪತಿಗಳಿಬ್ಬರು ಪದವೀಧರರು. ಪ್ರಭಾಕರ್ ವಿದ್ಯಾರ್ಥಿ ದಿಸೆಯಲ್ಲಿ ಒಳ್ಳೆಯ ಕ್ರೀಡಾಪಟು ಕೂಡ. ಮಕ್ಕಳಿಲ್ಲದ ಈ ದಂಪತಿಗಳು ನಾಯಿಗಳನ್ನ ಕುಟುಂಬದ ಸದಸ್ಯರಂತೆ ನೋಡಿಕೊಳ್ಳುತ್ತಿದ್ದಾರೆ. ಪ್ರಾಣಿ ಪಕ್ಷಿಗಳನ್ನ ಸಲಹುವವರೇ ಇಲ್ಲದಂತಹ ಈ ಸಂದರ್ಭದಲ್ಲಿ ಇದಕ್ಕೆಲ್ಲ ಅಪವಾದವೆಂಬಂತೆ ರಿಪ್ಪನ್ಪೇಟೆಯ ಜೆ ಪ್ರಭಾಕರ್ ಹಾಗೂ ಸುಜಾತ ದಂಪತಿಗಳು ನಿಸ್ವಾರ್ಥದಿಂದ ಅನಾಥ ಶ್ವಾನಗಳನ್ನ ಸಾಕಿ ಸಲಹುತ್ತಿರುವುದು ಆದರ್ಶಯುತ. ಎಸ್, ಈ ಸುದ್ದಿಯನ್ನ ನೋಡಿದಾಗ ನಿಜವಾಗ್ಲೂ ಖುಷಿ ಪಡಬೇಕು. ಯಾಕಪ್ಪ ಅಂತಂದ್ರೆ ಅನಾಥ ಅಂದ್ರೆ ರಸ್ತೆ ಬದಿಯಲ್ಲಿರುವಂತಹ ಬೀದಿ ನಾಯಿಗಳನ್ನ ತನ್ನ ಮಕ್ಕಳ ರೀತಿನಲ್ಲಿ ಸಾಕಿದ ದಂಪತಿಗಳಲ್ಲಿ ಸುಜಾತ ಭಟ್ ಕೂಡ ಇದ್ರು ಅನ್ನೋದು ನಿಜವಾಗ್ಲೂ ಹೆಮ್ಮೆ ಪಡುವಂತಹ ವಿಚಾರ, ನಿಜವಾಗ್ಲೂ ಸೆಲ್ಯೂಟ್ ಹೊಡೆಯುವಂತಹ ವಿಚಾರ, ನಿಜವಾಗ್ಲೂ ಇಡೀ ಪ್ರಪಂಚವೇ ಖುಷಿ ಪಡುವಂತಹ ವಿಚಾರ. ನೀವು ಕೇಳ್ಬೋದು, ಪ್ರಭಾಕರ್ ರಾವ್ ಅಂದ್ರೆ ಯಾರು? ಪ್ರಭಾಕರ್ ರಾವ್ಗೂ ಈ ಸುಜಾತಾ ಭಟ್ ಅವರಿಗೂ ಯಾವ ರೀತಿ ಸಂಬಂಧ ಅಂತ ನೀವು ಕೇಳಿದ್ರೆ, ಈ ಫೋಟೋವನ್ನ ನೋಡಿ. ಈ ಫೋಟೋದಲ್ಲಿ ಕಾಣಿಸ್ತಾ ಇರುವವರೇ ಪ್ರಭಾಕರ್ ಭಟ್. ಸೆಂಟರ್ನಲ್ಲಿ ಇರೋದು ಅಷ್ಟು ಕೂಡ ಬೀದಿ ನಾಯಿಗಳು. ಬೀದಿ ನಾಯಿಗಳನ್ನ ಇವರು ತಮ್ಮ ಮಕ್ಕಳಂತೆ, ಅಂದ್ರೆ ಇವರಿಬ್ಬರಿಗೂ ಮಕ್ಕಳಿಲ್ಲದೇ ಇರುವ ಕಾರಣಕ್ಕೆ ಮಕ್ಕಳಂತೆ ನೋಡಿಕೊಳ್ತಾ ಇದ್ರು. ಅದರ ಜೊತೆಗೆ ಆ ನಾಯಿಗಳ ಪಕ್ಕದಲ್ಲಿ ಕುಳಿತಿರುವಂತಹ ಆ ಮಹಿಳೆಯೇ ಈ ಸುಜಾತಾ ಭಟ್. ಸುಜಾತಾ ಭಟ್ ಅವರು ಎಸ್ ಐ ಟಿಗೆ ಕೊಟ್ಟಿರುವಂತಹ ಈ ಕಂಪ್ಲೇಂಟ್ನ ಪ್ರಕಾರ ಅವರ ಪತಿ ಅನಿಲ್ ಭಟ್ ಅಂತ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಇರುವಂತವರು ಪ್ರಭಾಕರ್ ರಾವ್. ಯಾರು ಈ ಪ್ರಭಾಕರ್ ರಾವ್ ಅನ್ನೋದನ್ನ ನೋಡೋದಾದ್ರೆ ರಿಪ್ಪನ್ಪೇಟೆಯ ನಿವಾಸಿ ಇವರಾಗಿದ್ರು. ಇವರ ಹೆಂಡತಿ ಸಾವನ್ನಪ್ಪಿದ ನಂತರ ಅವರ ತಾಯಿಯನ್ನ ನೋಡಿಕೊಳ್ಳೋದಕ್ಕೆ ಅಂತ ಇದೇ ಸುಜಾತಾ ಭಟ್ ಅವರನ್ನ ಮನೆಗೆ ಕರೆದುಕೊಂಡು ಬರ್ತಾರೆ. ಇದೇ ಸುಜಾತಾ ಭಟ್ ಮನೆಗೆ ಬಂದ ಕೆಲವೇ ಕೆಲವು ದಿನಗಳಲ್ಲಿ ಅವರ ತಾಯಿ ಅಂದ್ರೆ ಪ್ರಭಾಕರ್ ರಾವ್ ಅವರ ತಾಯಿ ಸಾವನ್ನಪ್ತಾರೆ. ಅವರ ತಾಯಿ ಸಾವನ್ನಪ್ಪಿದ ನಂತರ ಇವರು ಮದುವೆಯಾಗದೆ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನೋದು ಅಲ್ಲಿಯ ಸ್ಥಳೀಯರೇ ಸ್ವತಃ ಸುವರ್ಣ ನ್ಯೂಸ್ಗೆ ಕೊಟ್ಟಿರುವಂತಹ ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ನಾನು ಸುಳ್ಳು ಹೇಳ್ತಿದ್ದೀನಿ ಅನ್ನೋದಾದ್ರೆ ನೀವು ಹೋಗಿ ಆ ಸಂದರ್ಶನಗಳನ್ನ ನೋಡಬಹುದು, ಸುವರ್ಣ ನ್ಯೂಸ್ನಲ್ಲಿ ಅದು ಲಭ್ಯವಿದೆ. ಇದು ಒಂದು ಭಾಗ. ಈ ಭಾಗದ ಜೊತೆಗೆ ನಿನ್ನೆ ಸುವರ್ಣ ನ್ಯೂಸ್ನಲ್ಲಿ ಇವರ ಸ್ವಂತ ಅಕ್ಕನ ಗಂಡ ಅಂದ್ರೆ ಬಾವ ಕೊಟ್ಟಂತಹ ಸಂದರ್ಶನವನ್ನ ಹಾಗೂ ರಿಪ್ಪನ್ಪೇಟೆಯ ಸ್ಥಳೀಯ ಜನರು ಕೊಟ್ಟಂತಹ ಸಂದರ್ಶನವನ್ನ ಒಂದಕ್ಕೊಂದು ತಾಳೆ ಹಾಕಿ ನೋಡಿ. ಎರಡು ಸಾವಿರದ ಮೂರರಲ್ಲಿ ಅಂದ್ರೆ ಸುಜಾತಾ ಭಟ್ ಆರೋಪ ಮಾಡುವ ಪ್ರಕಾರ, ಕಂಪ್ಲೇಂಟ್ ಕೊಟ್ಟಿರುವ ಪ್ರಕಾರ ಎರಡು ಸಾವಿರದ ಮೂರರಲ್ಲಿ ಅನನ್ಯ ಭಟ್ ಎನ್ನುವ ಹೆಣ್ಣು ಮಗಳು dharmasthala ಕ್ಕೆ ಬಂದು ಕಾಣೆಯಾದ್ಲು ಅಂತ ಏನು ಕಂಪ್ಲೇಂಟ್ ಕೊಟ್ಟರು, ಆ ಸಮಯದಲ್ಲಿ ನಾನು ಕೋಲ್ಕತ್ತಾದಲ್ಲಿ ಇದ್ದೆ ಅಂತ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ಎರಡು ಸಾವಿರದ ಮೂರರಲ್ಲಿ ಇವರ ಮಗಳು dharmasthala ಕ್ಕೆ ಬಂದಿದ್ದೇ ನಿಜವಾದ್ರೆ ಎರಡು ಸಾವಿರದ ಮೂರರಲ್ಲಿ ಇವರು ಕೋಲ್ಕತ್ತಾದಲ್ಲಿ ಸಿ ಬಿ ಐ ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದದ್ದೇ ನಿಜವಾದ್ರೆ ಇದೇ ಎರಡು ಸಾವಿರದ ಮೂರರಲ್ಲಿ ರಿಪ್ಪನ್ಪೇಟೆಯ ಪ್ರಭಾಕರ್ ರಾವ್ ಅವರ ಜೊತೆಗೆ ಇವರು ಇರುವ ಒಂದು ಫೋಟೋ, ಇವರು ಮಾಡಿರುವಂತಹ ಸಮಾಜಮುಖಿ ಕೆಲಸ, ಬೀದಿ ನಾಯಿಗಳನ್ನ ತನ್ನ ಸ್ವಂತ ಮಕ್ಕಳಂತೆ ಸಾಕುವಂತಹ ಸಮಾಜಮುಖಿ ಕೆಲಸವನ್ನ ಎರಡು ಸಾವಿರದ ಮೂರರಲ್ಲಿ ಮಾಡೋದಕ್ಕೆ ಹೇಗೆ ಸಾಧ್ಯ?
ಅನ್ನೋದು ಇದೀಗ ಮೂಡಿರುವಂತ, ಅಂದ್ರೆ ಎಲ್ಲರ ತಲೆಯಲ್ಲೂ ಮೂಡಿರುವಂತಹ ಪ್ರಶ್ನೆ. ಇದಕ್ಕೆ ಉತ್ತರ ನಮ್ಮ ಬಳಿಯಂತೂ ಇಲ್ಲ. ನಿಮ್ಮ ಮುಂದೆ ಸಾಕ್ಷಿಗಳ ಸಮೇತ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಇದಕ್ಕೆ ಉತ್ತರ ಸ್ವತಃ ಸುಜಾತ ಭಟ್ ಅವರೇ ಕೊಡಬೇಕು. ಯಾಕಪ್ಪ ಅಂತಂದ್ರೆ ನಿನ್ನೆ ವಿಡಿಯೋ ಬಂದ ನಂತರ ಒಂದಷ್ಟು ಕಡೆಗಳಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನಾನು ಗಮನಿಸಿದ್ದೆ. ಮಕ್ಕಳಾಗಬೇಕು ಅಂತಂದ್ರೆ ಮದುವೆ ಆಗಬೇಕು ಎನ್ನುವ ರೂಲ್ ಇಲ್ಲ, ಮದುವೆ ಆಗದೆ ಮಕ್ಕಳನ್ನ ಪಡೆಯಬಹುದು. ಅದಕ್ಕೆ ಸಾಕಷ್ಟು ನಟ್ ನಟಿಯರ ಎಕ್ಸಾಂಪಲ್ಗಳನ್ನ ಸಹ ಸಾಕಷ್ಟು ಜನ ಕೊಟ್ಟಿದ್ರು. ಎಸ್, ಅವರ ವಾದ ನಿಜವಾಗ್ಲೂ ನೂರಕ್ಕೆ ನೂರು ಸರಿಯಾಗಿದೆ. ಒಂದು ಹೆಣ್ಣು ಮಗುವನ್ನ ಪಡಬೇಕು ಪಡ್ಕೋಬೇಕು ಅಂತಂದ್ರೆ, ಮಗುವನ್ನ ಹೆರಬೇಕು ಅಂತಂದ್ರೆ ಮದುವೆ ಆಗಲೇಬೇಕು ಎನ್ನುವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಯಾವ ಕಾನೂನಿನ ಬುಕ್ಕಲ್ಲೂ ಇಲ್ಲ. ಆದರೆ ಎರಡು ಸಾವಿರದ ಮೂರರಲ್ಲಿ ಮಗಳ ಕಿಡ್ನಾಪ್ ಆಗತ್ತೆ. ಇವತ್ತಿನ ತನಕ ಆ ಮಗಳು ಕಂಡಿಲ್ಲ. ಅದು ಎರಡು ಸಾವಿರದ ಮೂರರಲ್ಲೇ. ಎರಡು ಸಾವಿರದ ಮೂರರಲ್ಲೇ ಇವರು ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಅದೇ ಎರಡು ಸಾವಿರದ ಮೂರರಲ್ಲೇ ರಿಪ್ಪನ್ಪೇಟೆಯಲ್ಲಿ ಇವರು ಪ್ರಭಾಕರ್ ರಾವ್ ಅವರ ಜೊತೆಗೆ ವಾಸವಾಗಿರ್ತಾರೆ. ಅಲ್ಲಿಯ ಸ್ಥಳೀಯರು ಹೇಳುವ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಆರರ ತನಕ ಈಕೆ ರಿಪ್ಪನ್ಪೇಟೆಯಲ್ಲೇ ಇದ್ರು ಅನ್ನೋದು ಅವರು ಕೊಡ್ತಾ ಇರುವಂತಹ ಮಾಹಿತಿ. ಅವರು ಕೊಡ್ತಾ ಇರುವಂತಹ ಮಾಹಿತಿ. ಇಲ್ಲಿ ನಾನು ಅಗೇನ್ ಯಾರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ ಬಂದಿಲ್ಲ, ನಾನು ಜಡ್ಜ್ಮೆಂಟನ್ನು ಕೊಡ್ತಾ ಇಲ್ಲ. ಇರುವಂತಹ ಅಂದರೆ ಅವೈಲೆಬಲ್ ಇರುವಂತಹ ಪ್ರೂಫ್ಗಳನ್ನು ನಿಮ್ಮ ಕಣ್ಣ ಮುಂದೆ ಇಟ್ಟಿದ್ದೀನಿ. ನಿಮ್ಮ ಕಣ್ಣ ಮುಂದೆ ಇರುವಂತಹ ಪ್ರೂಫ್ಗಳನ್ನು ನೋಡಿ ಇದನ್ನು ಯಾವ ರೀತಿ ರಿಸೀವ್ ಮಾಡ್ಕೋಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ, ಇದು ಯಾವ ರೀತಿ ಜಡ್ಜ್ ಮಾಡಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ. ನಾನಂತೂ ಜಡ್ಜ್ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ಎಲ್ಲರೂ ಕೂಡ ನಿನ್ನೆ ಹೇಳ್ತಾ ಇದ್ರು, ಆ ಆ ಒಂದು ಹೆಣ್ಣು ಮಗು ಕೊನೆಯ ಅಂದರೆ ಇಳಿ ವಯಸ್ಸಿನಲ್ಲಿದ್ದಾರೆ, ಅವ್ರಿಗೆ ಏನ್ರೋ ಬೇಕು, ಏನು ಕೇಳ್ತಿದ್ದಾರೆ, ಆಸ್ತಿ ಕೇಳ್ತಿದಾರಾ, ದುಡ್ಡು ಕೇಳ್ತಿದಾರಾ, ಬೇರೆ ಯಾರ ಮೇಲೋ ಆರೋಪ ಮಾಡ್ತಾ ಇದ್ದಾರಾ, ಇದರಿಂದ ಅವರು ಏನಾಗಬೇಕಾಗಿದೆ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಹೌದು, ಇದರಿಂದ ಅವರಿಗೆ ಏನೂ ಆಗಬೇಕಾಗಿಲ್ಲ. ಆದರೆ ಅದರ ಜೊತೆಗೆ ಮತ್ತೊಂದು ಪ್ರಶ್ನೆ ಅಂದ್ರೆ ಆ ರೀತಿಯ ಥಾಟ್ಸನ್ನ ತಲೆಯಲ್ಲಿ ಇಟ್ಕೊಂಡಿರೋರಿಗೆ ನಾನು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತೀನಿ. ಇದ್ಯಾವುದು ಬೇಡ, ಅವರಿಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ದುಡ್ಡು ಬೇಡ, ಆಸ್ತಿ ಮಾಡಿ ಮೆರಿಬೇಕು ಅನ್ನುವ ಉದ್ದೇಶ ಕೂಡ ಅವರಿಗಿಲ್ಲ. ಅವರು ಇಳಿ ವಯಸ್ಸಿನಲ್ಲಿದ್ದಾರೆ. ಹೀಗಿದ್ರೂ ಕೂಡ ಇಲ್ಲದೇ ಇರುವ ಮಗಳ ಅಸ್ಥಿಯನ್ನ ಹುಡುಕಿ ಕೊಡಿ ಅಂತ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ರೆ ಆ ಪೊಲೀಸರು ಇಲ್ಲದೆ ಇರುವ ಮಗಳ ಅಸ್ಥಿಯನ್ನ ಎಲ್ಲಿಂದ ಹುಡುಕ್ಬೇಕು? ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ. ಇಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ಅಂಶ ಏನಪ್ಪಾ ಅಂತಂದ್ರೆ, ಅನನ್ಯ ಭಟ್ ವಿಚಾರವಾಗಿ ಅಂದ್ರೆ ಸುಜಾತಾ ಭಟ್ ಅವರು ಹೇಳಿದ ಸ್ಟೋರಿಯನ್ನ ಕೇಳಿದಂತಹ ಸೌಜನ್ಯ ಪರ ಸಾಕಷ್ಟು ಹೋರಾಟಗಾರರು ಅನನ್ಯ ಭಟ್ ವಿಚಾರವಾಗಿ ಸುಜಾತಾ ಭಟ್ ಅವರ ಸಪೋರ್ಟ್ಗೆ ನಿಂತಿದ್ರು. ಅವರು ಕೂಡ ಸುಜಾತಾ ಭಟ್ ಅವರ ಒಂದು ಕಥೆಯನ್ನ ಕೇಳಿ ಕಣ್ಣಂಚಲ್ಲಿ ನೀರನ್ನ ಹಾಕಿದ್ರು. ಯಾರೆಲ್ಲ ಸುಜಾತಾ ಭಟ್ ಅವರ ಸ್ಟೋರಿಯನ್ನ ಕೇಳಿ ಜನರ ಮುಂದೆ ಅಂದ್ರೆ ಕರ್ನಾಟಕದ ಜನರ ಮುಂದೆ ಈ ವಿಷಯವನ್ನ ತಂದಿಟ್ಟಿದ್ರು, ಅವರು ಕೂಡ ಈ ವಿಚಾರವಾಗಿ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ಈ ಒಂದು ಮಹಿಳೆ ಅಂದ್ರೆ ಸುಜಾತಾ ಭಟ್ ಅವರು ಹೇಳಿದ ಕತೆ ನಿಜವೋ ಸುಳ್ಳೋ? ananya bhat ಇದ್ದದ್ದು ನಿಜವೋ ಸುಳ್ಳೋ? ಇವರು ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದದ್ದು ನಿಜವೋ ಸುಳ್ಳೋ? ಎರಡು ಸಾವಿರದ ಮೂರರಲ್ಲಿ ananya bhat dharmasthala ಕ್ಕೆ ಬಂದು ನಾಪತ್ತೆಯಾಗಿದ್ದು ನಿಜವೋ ಸುಳ್ಳೋ? ಈ ರೀತಿಯ ಒಂದು ಕ್ರಾಸ್ ಚೆಕ್ ಅನ್ನ ಮಾಡಿಕೊಳ್ಳದೆ ಈ ಒಂದು ಸುದ್ದಿಯನ್ನ ಕರ್ನಾಟಕದ ಜನರ ಮುಂದೆ ಇಟ್ಟಂತಹ ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳು ಹಾಗೂ ಸೌಜನ್ಯ ಪರ ಕೆಲವು ಹೋರಾಟಗಾರರು ಇದಕ್ಕೆ ಉತ್ತರ ಕೊಡಬೇಕಾದಂತಹ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ ಅಂತಂದ್ರೆ ನನ್ನ ಪ್ರಕಾರ ತಪ್ಪಲ್ಲ. ಯಾಕಪ್ಪ ಅಂತಂದ್ರೆ ಪ್ರತಿದಿನ ಎಸ್ಪೆಷಲಿ ನಾನು ಗಿರೀಶ್ ಮಟ್ಟಣ್ಣನವರಿಗೆ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಸ್ಪೆಷಲಿ ಪ್ರತಿದಿನ ಎಸ್ ಐ ಟಿ ಒಂದು ಕಾರ್ಯಾಚರಣೆ ಮುಗಿದ ಬಳಿಕ ಲೈವ್ ಬಂದು ಏನೇನೆಲ್ಲ ಆಯ್ತು, ಯಾಕೆ ಅಲ್ಲಿ ಅಸ್ಥಿಪಂಜರ ಸಿಗಲಿಲ್ಲ, ಅಸ್ಥಿಪಂಜರ ಸಿಕ್ಕಂಥದ್ದು ಯಾರದು, ಹೀಗೆ ಸಾಕಷ್ಟು ರೀತಿನಲ್ಲಿ ಜನರಿಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ನೀವು ಕೊಡ್ತೀರಾ. ನಾನು ಕೂಡ ನಿಮ್ಮ ವಿಡಿಯೋವನ್ನ ಪ್ರತಿದಿನ ನೋಡ್ತೀನಿ. ಆದ್ರೆ ಈ ವಿಚಾರವಾಗಿ ಬಂದಿರುವಂತಹ ಆರೋಪಕ್ಕೆ ಕಳೆದ ಎರಡು ದಿನಗಳಿಂದ ನಿಮ್ಮ ಬಳಿಯಿಂದ ಉತ್ತರ ಬಂದಿಲ್ಲ. ನಾನು ಎಸ್ಪೆಷಲಿ ನಿಮ್ಮ ಹತ್ರನೇ ಯಾಕೆ ಉತ್ತರವನ್ನ ಕೇಳ್ತಾ ಇದ್ದೀನಿ ಅಂದ್ರೆ, ಈ ಸುದ್ದಿಯನ್ನ, ananya bhat ಸುದ್ದಿಯನ್ನ ನೀವು ಸಹ ಪ್ರಸಾರ ಮಾಡಿ ಕರ್ನಾಟಕದ ಜನರ ಮುಂದೆ ಇದನ್ನ ಇಟ್ಟಿದ್ರಿ. ಹಾಗಾಗಿ ನಿಮ್ಮ ಕ್ಲಾರಿಫಿಕೇಶನ್ ಸಹ ಜನರಿಗೆ ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ನೀವು ಇದನ್ನ ನಿಜವಾಗ್ಲೂ ಕ್ರಾಸ್ ಚೆಕ್ ಮಾಡಿ ಇಟ್ರ ಅಥವಾ ಒಂದು ಹೆಂಗರುಳನ್ನ ಹೆಂಗರುಳಿನ ಕಷ್ಟವನ್ನ ಕೇಳಿದಾಗ ಆಕೆಯ ಕಣ್ಣೀರಿಗೆ ಮರಳಾಗಿ ಈ ಸುದ್ದಿಯನ್ನ ನೀವು ಜನರ ಮುಂದೆ ಇಟ್ರ ಅನ್ನೋದನ್ನ ನೀವು ಕ್ಲಾರಿಫಿಕೇಶನ್ ಕೊಡಬೇಕಾಗತ್ತೆ. ಅದರ ಜೊತೆಗೆ dharmasthala ದಲ್ಲಿ ಕೆಲವೇ ಕೆಲವು ದಿನಗಳ ಹಿಂದೆ ಮೂರು ಜನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯ್ತು ಅನ್ನೋ ಸುದ್ದಿಯನ್ನ ನೀವು ನೋಡಿದ್ರಿ. ನಾವು ಕೂಡ ಆ ಸಂದರ್ಭದಲ್ಲಿ ಅದೇ ಊರಿನಲ್ಲಿ ಇದ್ವಿ, ನಾವು ಕೂಡ ಕಣ್ಣಾರೆ ಅದನ್ನ ನೋಡಿದ್ವಿ. ಆ ಚಾನೆಲ್ಗಳಲ್ಲೂ ಸಹ ಸಾಕಷ್ಟು ಸೀರೀಸ್ ಆಫ್ ಸುಜಾತಾ ಭಟ್ ಅವರ ಇಂಟರ್ವ್ಯೂ ಪ್ರಸಾರ ಆಗಿದೆ. ಎಲ್ಲಾ ಇಂಟರ್ವ್ಯೂನಲ್ಲೂ ಸುಜಾತಾ ಭಟ್ ಅವರು ಪ್ರಸಾರ ಮಾಡಿದ್ದು ಅಥವಾ ಸುಜಾತಾ ಭಟ್ ಅವರು ಹೇಳಿದ್ದು ಇದನ್ನೇ, ಅದನ್ನ ಪ್ರಸಾರ ಮಾಡಿದ್ದು ಕೂಡ ಇದೇ ಯೂಟ್ಯೂಬ್ ಚಾನೆಲ್ಗಳು. ಹಾಗಾಗಿ ಆ ಯೂಟ್ಯೂಬ್ ಚಾನೆಲ್ಗಳು ಇದನ್ನ ಕ್ಲಾರಿಫೈ ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತಾವ ಅನ್ನೋದು ನನಗೆ ಗೊತ್ತಿಲ್ಲ. ಸುಜಾತಾ ಭಟ್ ಅವರ ಹೇಳುವ ಕತೆ ಸುಳ್ಳು, suvarna news ಸುಳ್ಳು ಹೇಳ್ತಾ ಇದೆ ಅಂತ ಪ್ರಶ್ನೆ ಮಾಡೋರು ಇದನ್ನ ಪ್ರಶ್ನೆ ಮಾಡ್ತಾರೋ ಇಲ್ವೋ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಇದನ್ನ ತೆಗೆದು ಒಂದು ಕಡೆ ಸೈಡಿಗಿಟ್ಟು ಮತ್ತೊಂದು ವಾದವನ್ನ ಸಹ ನಾನು ಕೇಳಿಸ್ಕೊಂಡಿದ್ದೀನಿ. ಸುವರ್ಣ ನ್ಯೂಸ್ನವರಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲ, ಇವರು ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಅದೇ ತರ ನಿನ್ನೆ ಸುಜಾತಾ ಭಟ್ ಅವರು ಕೂಡ ಹೇಳಿದ್ರು. ನಾವು ಕೂಡ ಆ ವಾದವನ್ನು ಸಹ ಒಪ್ಪೋಣ. ಯಾವಾಗ ಅಂತಂದ್ರೆ ಸುವರ್ಣ ನ್ಯೂಸ್ನವರು ಮಾಡಿದ ಅಷ್ಟು ಆರೋಪ, ಅಷ್ಟು ವರದಿ ಸುಳ್ಳು, ಅವರು ಮಾಡಿರುವ ಆರೋಪಕ್ಕೆ ನಾನು ಉತ್ತರವನ್ನು ತಂದು ನಿಮ್ಮ ಮುಂದೆ ಇಡ್ತೀನಿ ಅಂತ ಅವರೇನಾದರೂ ಬಂದು suvarna news ಮಾಡಿದ ಅಷ್ಟೂ ವಿಡಿಯೋ, ಅಷ್ಟೂ ಆರೋಪಗಳು ಸುಳ್ಳು ಅಂತ ಸಾಬೀತು ಮಾಡಿದ ತಕ್ಷಣ ಯಾರೆಲ್ಲ suvarna news ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದೆ ಅಂತ ವಾದವನ್ನ ಮಾಡ್ತಿದ್ದಾರೋ ನಾನು ಕೂಡ ನಾಳೆ ಅವ್ರ ಜೊತೆಗೆ ನಿಂತ್ಕೊಂಡು ಅವರು ಮಾಡಿರುವ ಸುಳ್ಳು ಸುದ್ದಿಯನ್ನ ಧಿಕ್ಕರಿಸ್ತೀನಿ. ಇದು ನನ್ನ ಚಾಲೆಂಜ್. ಆದರೆ ಈ ಎಲ್ಲ ಪ್ರಶ್ನೆಗಳಿಗೂ ಸಹ ಉತ್ತರ ಕೊಡುವಂತಹ ಕೆಲಸ ಇದೀಗ ಸುಜಾತಾ ಭಟ್ ಅವರ ಹೆಗಲ ಮೇಲಿದೆ. ಯಾಕೆ ಅಂತಂದ್ರೆ ಆಕೆಗೆ, ಆಕೆಯ ಕಣ್ಣೀರಿಗೆ ಇಡೀ ಕರ್ನಾಟಕ ಕರಗಿದೆ. ಆಕೆಯ ಒಂದು ಆರೋಪವನ್ನ ಸಾಕಷ್ಟು ಜನ ಮಹಿಳೆಯರು ತನ್ನ ಕರುಳನ್ನ ಕಿವುಚಿಕೊಂಡು ನೋಡಿದ್ದಾರೆ.
ಹತ್ತಿರ ಹತ್ತಿರ ಇಪ್ಪತ್ತ ಎರಡರಿಂದ ಇಪ್ಪತ್ತ್ ಮೂರು ವರ್ಷದಿಂದ ತನ್ನ ಮಗಳಿಗೋಸ್ಕರ ಆ ತಾಯಿ ಇವತ್ತಿಗೂ ಕೂಡ ಕಾಯ್ತಾ ಇದ್ದಾರೆ ಎನ್ನುವ ನೋವಿನಲ್ಲಿ ಕರ್ನಾಟಕದ ಸಾಕಷ್ಟು ಜನ ಮಹಿಳೆಯರು ಇದ್ದಾರೆ. ಆ ಎಲ್ಲ ಮಹಿಳೆಯರ ಏನು ಒಂದು ಕಣ್ಣೀರು ಬಂದಿತ್ತಲ್ಲ, ಆ ಕಣ್ಣಂಚಲ್ಲಿ ಎಂಥವ್ರಿಗಾದ್ರೂ ಎಂಥವ್ರಿಗಾದ್ರೂ ಅವರು ಅಳ್ತಾ ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡು ನನ್ನ ಮಗಳ ಅಸ್ಥಿಪಂಜರವನ್ನ ಕೊಡಿ, ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ನಾನೊಂದು ಆ, ಅಂತ್ಯ ಸಂಸ್ಕಾರವನ್ನ ಮಾಡಬೇಕು ಅಂತ ಮಾಧ್ಯಮಗಳ ಮುಂದೆ ಕಣ್ಣೀರು ಹಾಕಿದಾಗ ಎಂಥ ಕಲ್ಲು ಮನ್ಸಿರೋನ್ಗಾದ್ರೂ ಕಣ್ಣು ಕಣ್ಣಿನ ಅಂಚಿನಲ್ಲಿ ಒಂದಷ್ಟು ನೀರು ಬಂದೇ ಬರುತ್ತೆ. ಆ ಎಲ್ಲರಿಗೂ ಅಂದ್ರೆ ಸುಜಾತಾ ಭಟ್ ಅವರ ಆರೋಪಗಳನ್ನ ಕೇಳಿ ತನ್ನ ಮಗಳಿಗೆ ಕಾಯ್ತಾ ಇರುವ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ತನ್ನ ಮಗಳಿಗಾಗಿ ಕಾಯ್ತಾ ಇರುವಂತಹ ಸುಜಾತಾ ಭಟ್ ಅವರ ಅಸಹಾಯಕ ಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕಿರುವ ಕರ್ನಾಟಕದ ಪ್ರತಿಯೊಬ್ಬ ಪುರುಷನಿಗೂ ಪ್ರತಿಯೊಬ್ಬ ಮಹಿಳೆಯರಿಗೂ ಉತ್ತರ ಕೊಡುವಂತಹ ಜವಾಬ್ದಾರಿ ಇದೀಗ ಸುಜಾತಾ ಭಟ್ ಮೇಲಿದೆ. ಏನನ್ಸುತ್ತೆ ನಿಮ್ಗೆ ಇದನ್ನೆಲ್ಲ ನೋಡ್ತಾ ಇದ್ದಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.